ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದನ್ನು ಪೋತೀಸಿಂದ ತಂದಿದ್ರಂತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಯಾವ ಕಡೆಯಿಂದ ಎಳೆದ್ರೂ ಕೂಡ ನೋಡಿ ಸ್ಪ್ರೆಡ್ ಆಗುತ್ತೆ. ನಾವು ಉಲ್ಟಾ ಸೀದಾ ಕ್ರಾಸು ಆ ಥರ ಏನೂ ಇಲ್ಲ, ಆ ಥರ ಸ್ಪಂಜ್ ಇದ್ದಂಗಿದೆ. ನಾನು ಇದಕ್ಕೆ ವಿತೌಟ್ ಲೈನಿಂಗೇ ಸ್ಟಿಚ್ ಮಾಡ್ತೀನಿ ಅಂದೆ. ಅದಕ್ಕೆ ಅವ್ರು ಬೇಡ, ಸ್ಟಿಚ್ ಎಲ್ಲ ಏನಾಗುತ್ತೆ ಅಂದರೆ ಸ್ಕಿಪ್ ಆಗುತ್ತೆ, ಅಂದರೆ ಸ್ಟಿಚ್ ಬರಲ್ಲ ಕರೆಕ್ಟಾಗಿ ಅಂದ್ಬಿಟ್ಟು ಲೈನಿಂಗ್ ಹಾಕು ಅಂತ ಅಂದರು. ಒಳಗಡೆ ಏನು ಚುಚ್ಚಲ್ಲ, ನೈಸಾಗಿದೆ. ಇದು ಔಟ್ಸೈಡಿಂದ ಒಂದು ಸ್ವಲ್ಪ ನೋಡಿ ಸೌಂಡ್ ಆಗುತ್ತೆ. ಅದಕ್ಕೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದ್ರು ತುಂಬ ಚೆನ್ನಾಗೈತೆ, ಬ್ಲೌಸ್ ಪೀಸ್ ತುಂಬ ಚೆನ್ನಾಗೈತೆ. ಅವರು ಸ್ಲೀವ್ ಲೆಂತ್ 1 ಮೀಟ್ರ್ ತಂದಿದ್ದಾರೆ. ಇದು 350 ರುಪೀಸ್ ಅಂತೆ, 1 ಮೀಟ್ರ್ 350 ರುಪೀಸ್. ಇಲ್ಲಿ ಬಂದು ಇದು ಬಂದು ಅಳತೆ ಬ್ಲೌಸು. ನಾನು ಇದನ್ನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನಾರ್ಮಲ್ಲಾಗಿ ನಾನು ಮೇನ್ ಫ್ಯಾಬ್ರಿಕ್ ಕಟ್ ಮಾಡಲ್ಲ, ಲೈನಿಂಗೇ ಕಟ್ ಮಾಡ್ತೀನಿ. ಆಮೇಲೆ ಇದನ್ನಿಟ್ಟು ಇದನ್ನು ಕಟ್ ಮಾಡ್ಕೊತೀನಿ. ಯಾಕಂದರೆ ಮತ್ತು ಜಾಸ್ತಿ ಎಲ್ಲ ಎಳೆಯೋಕ್ಕೆಲ್ಲ ಹೋಗಬಾರ್ದು. ಸ್ಟಿಚ್ ಹಾಕಬೇಕಾದ್ರೂ ಅಷ್ಟೇನೆ ನೀಟಾಗಿ ನಿಧಾನಕ್ಕೆ ಹಾಕಬೇಕಾಗತ್ತೆ. ಈಗ ಇದನ್ನು ಕಟಿಂಗ್ ಮಾಡೋಣ. ಕಟಿಂಗ್ ಮಾಡೋದಕ್ಕೆ ನಾನು ಫಸ್ಟು ತೋಳು ತಗೊತಾ ಇದ್ದೀನಿ. ಅವರು ತೋಳಿನ ಉದ್ದ ಬಂದು 4 ಇಂಚು ಅಥವಾ 5 ಇಂಚು ಅಷ್ಟೇ ಪುಟ್ಟದು ತೋಳು. ನಾನಿಲ್ಲಿ 5 ಇಂಚನ್ನು ಇಡ್ತಾ ಇದ್ದೀನಿ. ರೆಡಿ ಬಂದು 5 ಇಂಚು ಇಡ್ತಾ ಇದ್ದೀನಿ. ನಾನು ಓಪನ್ ಮಾಡಿಕೊಂಡು ಇಲ್ಲಿ ಈ ಪಾರ್ಟಲ್ಲಿ ತಗೊತಾ ಇದ್ದೀನಿ ತೋಳನ್ನು ಕಟಿಂಗ್ ಮಾಡೋದಕ್ಕೆ. ಈಗ ಇದನ್ನು ನಾವು ಮಾರ್ಕಿಂಗ್ ಮಾಡೋಣ. ಮಾರ್ಕಿಂಗ್ ಮಾಡೋದಕ್ಕೆ ಫಸ್ಟು ನಾವು ತೋಳಿನ ಉದ್ದ ತೊಗೊಬೇಕಾಗುತ್ತೆ. ಇದರಲ್ಲಿ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟು ತಗೊಳ್ಳಿ ಫಸ್ಟು. ತೋಳಿನ ಸ್ಲೀವ್ ಲೆಂತ್ ನೋಡ್ತಾ ಇರ್ಬೋದು, ತುಂಬ ಚಿಕ್ಕದೈತೆ. ಇಷ್ಟೇ ಇಡ್ತೀನಿ ಫ್ರೆಂಡ್ಸ್. ಅವರು ತುಂಬ ಉದ್ದ ಇಟ್ಟರು ಮತ್ತೆ ರಿಪೇರಿ ಮಾಡಿಕೊಡು ಅಂತಲೇ ಬರ್ತಾರೆ. ಹಂಗಾಗಿ 3.5 ಇದೆ ಇದು. ನಾನು 4 ಇಂಚ್ ಬರೋ ಥರ ನೋಡ್ಕೊತೀನಿ. ಹಂಗಾಗಿ 4 ಇಂಚ್ ರೆಡಿ ಬೇಕು, 1 ಇಂಚು ಮಾರ್ಜಿನ್ಗೋಸ್ಕರ, ಅಂದರೆ ಸ್ಟಿಚಿಂಗ್ ಮೇಲೆ ಕೆಳಗೆ ಬೇಕಲ್ಲ ಅದಕ್ಕೋಸ್ಕರ. ಈಗ ಇದನ್ನು ನಾವು ಒಂದು ಲೈನ್ ಎಳ್ಕೊಳ್ಳಿ. ಇಷ್ಟೆಲ್ಲ ಅಳತೆ ಬಂದಾಗ ನಾನು ಅದೇ ಹೇಳ್ತಿದ್ದೆ, ಕೆಳಗಿಂದ 2 ಇಂಚಸ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ಅಂತ ಒಂದ್ಸಲ ಚೆಕ್ ಮಾಡೋಣ. ಈಗ ಆರ್ಮೋಲ್ ರೌಂಡಿಂಗನ್ನು ತೆಗೆದುಕೊಳ್ಳೋಣ. ನನಗೆ ಹೇಳೋದಕ್ಕೆ ಇಷ್ಟ ಆಗಲ್ಲ, ಕೆಲವರೆಲ್ಲ ಬ್ಲೇಮ್ ಮಾಡ್ತಿರ್ತಾರೆ, ಅಂದರೆ ಅವ್ರು ತೋರಿಸೋದು ಸರಿ ಇಲ್ಲ, ಹಿಂಗೆ ರೌಂಡ್ ತೊಗೊಬೇಕು ಅಂತ.
ಅದು ನಾನು ಈಗ ತೋರಿಸ್ತೀನಿ ಫ್ರೆಂಡ್ಸ್. ಹೆಂಗ್ ತಗೊಂಡ್ರು ಒಂದೇ ಥರ ಬರೋದು, ನಿಮ್ಗೆ ಕನ್ಫ್ಯೂಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೇನು ಆಲ್ರೆಡಿ ಸ್ಟಿಚ್ ಇದೆಯೋ ಇಲ್ಲಿಂದ ಕೌಂಟ್ ಮಾಡೋಣ. ತೋರಿಸೋದು ಯಾವ ಥರ, ನಾನು ಯಾವ ಥರ ತಗೊತೀನ ಅದೇ ಥರನೇ ನಾನು ಅಳತೆ ತೊಗೊಳೋದು, ನಿಮಗೆ ತೋರಿಸ್ತಾ ಇರೋದು. ಪ್ರೂಫ್ ಬೇಕಲ್ವಾ, ಹಂಗೆ ತಗೊಂಡ್ರು ಸೇಮ್ ಬರುತ್ತೆ, ಹಿಂಗೆ ತಗೊಂಡ್ರು ಸೇಮ್ ಬರುತ್ತೆ ಅಂತ. ಹಂಗಾಗಿ ಅಷ್ಟೇನೆ, ಇನ್ನೇನು ಬೇರೆಯವ್ರನ್ನೆಲ್ಲ ನಾವು ಬ್ಲೇಮ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆಲ್ಲ ನಾನು ತೋರಿಸ್ತಾ ಇರೋದು. ಯಾಕಂದರೆ ನಾವು ಕರೆಕ್ಟಾಗಿ ತೋರಿಸ್ತಿದ್ದೀವಿ ಅಂತ ನಿಮ್ಗೆ ಅನ್ನಿಸ್ಬೇಕಲ್ವಾ ಫ್ರೆಂಡ್ಸ್. ಹಂಗಾಗಿ ಯಾವುದೇ ಕೆಟ್ಟದ್ದು ಆಗಬಾರ್ದು, ಇವ್ರು ಸರಿಗೆ ಹೇಳ್ಕೊಡ್ತಿಲ್ಲ ಅಂತ ನಿಮ್ಮ ಮೈಂಡ್ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಬೇರೆಯವ್ರಿಗೆ ಹರ್ಟ್ ಮಾಡಬೇಕು ಆ ಥರ ಏನೂ ಇಲ್ಲ. ನೋಡಿ, ಇಲ್ಲಿಂದ ನಾನು ಏನು ಸ್ಟಿಚ್ ಇದೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂಗೆ ತೆಗೆದುಕೊಳ್ಳಿ, ಹಿಂಗೆ ತೆಗೆದುಕೊಂಡು ನೋಡಿ, ಆಮೇಲೂ ಕೂಡ ಹಂಗೆ ತೆಗೆದುಕೊಳ್ಳೋಣ. ನೋಡಿ, ಇಲ್ಲಿ ಏನು ಸ್ಟಿಚ್ ಇದೆಯೋ ರೌಂಡಿಂಗ್, ಆರ್ಮೋಲ್ ರೌಂಡಿಂಗ್ ಹಂಗೆ ಬರೋಣ. ನೋಡಿ, ಕರೆಕ್ಟಾಗಿ ಹಿಂಗೆ ಬನ್ನಿ. ಬಂದಾಗ ನಮ್ದು ಎಷ್ಟಿದೆ ಸ್ಟಿಚಿಂಗ್ ಹತ್ರ ಅಂತ ನೋಡ್ಕೊಳ್ಳಿ. ಎಷ್ಟಿದೆ? 19.5 ಇದೆ. 19.5 ಅಥವಾ 19 ಮುಕ್ಕಾಲು ಅಂದ್ಕೊಳ್ಳೋಣ. 19.5 ಮುಕ್ಕಾಲು, ಕಾಲಿಂಚು ಲೂಸಿಂಗೇ ಇರುತ್ತೆ. ಓಕೆ, 19 ಮುಕ್ಕಾಲೇ ತೊಗೊತೀನಿ ಫ್ರೆಂಡ್ಸ್ ನಾನು. 19 ಮುಕ್ಕಾಲು ಅಥವಾ 19.5ಗೆ ತೆಗೆದುಕೊಳ್ಳೋಣ ರೌಂಡಿಂಗ್. ಈಗ ಇಷ್ಟಕ್ಕೆ ಆಫ್ ಮಾಡ್ಕೊಬೇಕು. ನಾವು ಯಾವುದೇ ಆರ್ಮೋಲ್ ರೌಂಡಿಂಗ್ ತೊಗೊಬೇಕಾದ್ರೂ ಆಫ್ ಮಾಡ್ಕೊಬೇಕಾಗುತ್ತೆ. ಒಂದು ರೌಂಡ್ ಫುಲ್ಲು ನಾವು ತೆಗೆದುಕೊಳಕ್ಕಾಗಲ್ಲ. ಇಲ್ಲಿ ಬಂದಿದ್ದು ನಂದು 9 ಮುಕ್ಕಾಲು, 9 ಮುಕ್ಕಾಲು, 9.5 ಇದ್ರೂ ಓಕೆ, 9 ಮುಕ್ಕಾಲು ಇದ್ರೂ ಓಕೆ, ತೊಂದರೆ ಏನಿಲ್ಲ. ಕಾಲಿಂಚ್ ಇಷ್ಟರಲ್ಲಿ ನಮ್ಮದು ಟೈಟು ಇದು ಆಗಲ್ಲ, ಲೂಸಿಂಗ್ ಆಗಲ್ಲ. ನಾನು ಆಲ್ಮೋಸ್ಟ್ ಹೊಲಿಯೋದೆಲ್ಲ ಒಂದು ಪಾಯಿಂಟ್ 2 ಪಾಯಿಂಟು ಲೂಸ್ ಅನ್ನಂಗೆ ಇರುತ್ತೆ. ಈಗ ಆಯಿತು, ಹಿಂಗೆ ರೌಂಡ್ ಫುಲ್ಲು ತೊಗೊಂಡ್ವಿ ಅಲ್ವಾ ನಾವು. ಈಗ ನಾನು ಯಾವಾಗಲೂ ಏನಂತ ಹೇಳ್ತಿರ್ತೀನಿ, ಇಲ್ಲಿಂದ ತಗೊಳ್ಳಿ ಅಂತ ಹೇಳ್ತೀನಿ. ಏನು ಹಿಂಗಿಟ್ಕೊಳ್ಳಿ, ಹಿಂಗಿಟ್ಕೊಳ್ಳಿ, ಸರಿನಾ? ಹಿಂಗಿಟ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ತಗೊಳ್ಳಿ ಅಂತ ನಾನು ಹೇಳೋದು ಅಲ್ವಾ. ಯಾವಾಗಲೂ ನಾನು ಹೇಳೋದೇ ಹಂಗೆ, ಇಲ್ಲಿಂದ ಇಲ್ಲಿಗೆ ತಗೊಳ್ಳಿ, ಆರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ನಿಮಗೆ ಸಿಗುತ್ತೆ ಅಂತ. ಓಕೆ, ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇಲ್ಲಿಂದ ಇಲ್ಲಿಗೆ ನೋಡ್ಕೊಳ್ಳಿ, ಎಷ್ಟಿದೆ? ಕರೆಕ್ಟಾಗೇ ಇದೆಯಲ್ಲ, 9.5 ಪಾಯಿಂಟ್ 1 ಪಾಯಿಂಟ್ 2 ಪಾಯಿಂಟು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಕರೆಕ್ಟಾಗಿ ನಾನು ಇಟ್ಕೊಂಡಿದ್ದೀನಿ, ಅಷ್ಟೇ ಬರ್ತಾ ಐತೆ ಫ್ರೆಂಡ್ಸ್, ಏನು ವ್ಯತ್ಯಾಸ ಅಂತ ಏನೂ ಇರಲ್ಲ. ನೋಡಿ, ಇಲ್ಲಿ ನಾವು ಹಿಂಗೆ ಇನ್ನೊಂದು ಕಾಲಿಂಚು ವೇರಿಯೇಷನ್ ಬರ್ತಾ ಇರ್ಬೋದು ಅಷ್ಟೇ. ಸೊ ಕಾಲಿಂಚು ಇಲ್ಲ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಒಳಗೆ ಹೋಗಿದೆ ಇದು, ಸಾರಿ. ಇಲ್ಲಿ ತಗೊಬೇಕಾದ್ರೆ ಪರ್ಫೆಕ್ಟಾಗಿ ನಾನು ತಗೊಂಡಿಲ್ಲ. ನೋಡಿ, ಇಲ್ಲಿ ಏನು ಸ್ಟಿಚ್ ಕರೆಕ್ಟಾಗಿದೆಯೋ ಇದಕ್ಕೆ ತಗೊಬೇಕಲ್ವ ನಾವು, ತೋರಿಸ್ತೀನಿ ನೋಡಿ. ಯಾಕಂದರೆ ಯಾವುದೇ ಒಂದು ತಪ್ಪಭಿಪ್ರಾಯ ಅಂತ ಬರಬಾರ್ದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ನೋಡಿ, ಇಲ್ಲಿ 9.5, 9 ಮುಕ್ಕಾಲು. ನೋಡಿ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಅಷ್ಟೇ ಬಂತಲ್ವಾ. ಇದನ್ನು ನಾನು ಫೋಲ್ಡಿಂಗ್ ಮಾಡ್ತೀನಿ, ನಿಮಗೆ ಎಷ್ಟು ರೌಂಡಿಂಗ್ ಬರಬೇಕಾಗಿತ್ತು ನೋಡಿ, ಕರೆಕ್ಟಾಗಿ ಬಂತಲ್ಲ 19.5.
ಏನು ವ್ಯತ್ಯಾಸ ಇಲ್ವಲ್ಲ. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ ನೀವು. ಈ ಥರ ತಗೊಂಡ್ರೆ ಕರೆಕ್ಟ್ ಬರುತ್ತಾನೋ, ಈ ಥರ ಬಂದರೆ ಕರೆಕ್ಟ್ ಬರುತ್ತಾನೋ. ಬ್ಲೌಸ್ ಅಳತೆ ನೀವು ಕರೆಕ್ಟಾಗಿ ಬಂತು ಅಂದರೆ ಕರೆಕ್ಟಾಗೇ ಇರುತ್ತೆ. ನಾನು ಈ ಅಳತೆದೆ ಇನ್ನೂ ಬ್ಲೌಸ್ ಹೊಲ್ದಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, ಇದು ಆಲ್ರೆಡಿ ನಾನು ಸ್ಟಿಚ್ ಮಾಡಿದ್ದೀನಿ. ಅದೇ ಏನು ಅಳತೆ ಇತ್ತೋ ಅದನ್ನ ಇಟ್ಕೊಂಡು ಫ್ರಂಟ್ ಪಾರ್ಟಲ್ಲಿ ಜಾಸ್ತಿ ತಗೊಂಡಿದ್ದೀನಿ. ನೋಡಿ, ಕರೆಕ್ಟಾಗೇ ಬಂದಿದೆ. ಏನು ಅಳತೆ ಬ್ಲೌಸಲ್ಲಿರುತ್ತೆ, ಆರ್ಮೋಲು ಕರೆಕ್ಟಾಗಿರುತ್ತೆ, ಸೇಮ್ ಇರುತ್ತೆ, ಮತ್ತು ಎದೆ ಸುತ್ತ ಅಳತೆನೂ ಕೂಡ ಸೇಮ್ ಇರುತ್ತೆ. ಅದೇ ಅಳತೆಗೆ ತೊಗೊಂಡಿದ್ದೀನಿ. ಫ್ರಂಟಲ್ಲೂ ಕೂಡ ಯಾವುದೇ ಗ್ಯಾಪ್ ಅಂತ ಏನೂ ಬಂದಿಲ್ಲ. ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಿರ್ಬೋದು. ನಾನು ಇದಕ್ಕಿನ್ನ ಉಕ್ಸನ್ನು ಹಾಕಿಲ್ಲ ಫ್ರೆಂಡ್ಸ್, ಉಕ್ಸ್ ಹಾಕಿಲ್ಲ. ನೋಡಿ, ಯಾವುದು ಗ್ಯಾಪ್ ಅಂತ ಏನು ಬಂದಿಲ್ಲ. ನೋಡಿ, ಸೈಡ್ ಸ್ಟಿಚ್ ಏನು ಹಾಕಿದ್ದೀವಿ ನೋಡಿ, ಕರೆಕ್ಟಾಗಿ ಅಷ್ಟೇ ಇದೆ. ನಾನು ಯಾವುದೇ ಗ್ಯಾಪ್ ಬರೋ ಥರ ಏನು ಸ್ಟಿಚ್ ಮಾಡಿಲ್ಲ. ಇದು ಅವ್ರಿಗೆ ಕರೆಕ್ಟಾಗೇ ಆಗುತ್ತೆ. ನಾನು ಇಲ್ಲಿ ಯಾವುದನ್ನು ಕೂಡ ನಿಮಗೆ ತಪ್ಪು ತಿಳುವಳಿಕೆ ಅದೆಲ್ಲ ಕೊಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ಹಂಗಾಗಿ ನಾನು ಆದಷ್ಟು ಟ್ರೈ ಮಾಡಿರ್ತೀನಿ. ನೋಡಿ, ಇದನ್ನು ಬಂದು ನಾನೊಂದು ವಿಡಿಯೋ ತೋರಿಸ್ದೆ ನಿಮಗೆ, ಬ್ಯಾಕಲ್ಲಿ ತುಂಬ ಡೀಪ್ ಇಟ್ಕೊಂಡಾಗ ಯಾವ ರೀತಿ ಆರ್ಮೋಲ್ ತೊಗೊಬೇಕು ಅಂತ. ಅದೇ ಥರ ಕಟ್ ಮಾಡಿದ್ದೆ. ಅವ್ರಿಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲಿಲ್ಲ, ಆದರೂ ಅವ್ರಿಗೆ ಡೋರಿ ಬೇಕು. ಏನೋ ಒಂದು ಅವ್ರ ಮೈಂಡಲ್ಲಿ ಕುಂತ್ಬಿಟ್ಟೈತೆ ಫ್ರೆಂಡ್ಸ್, ಡೋರಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತಲೋ ಅದೇನೋ, ಡೋರಿ ಬೇಕೇ ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಕಿನ ಕೆಳಗಡೆ ಬ್ರಾಡ್ ಐತೆ ಹೊರತು ಮೇಲ್ಗಡೆ ಬ್ರಾಡ್ ಆಗಿಲ್ಲ. ಮೇಲ್ಗಡೆ ನೀಟಾಗೇ ಇರುತ್ತೆ. ವೇರ್ ಮಾಡಿದಾಗ ಅದು ಆಟೋಮೆಟಿಕಲಿ ಹಿಂಗೆ ಬರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಇದನ್ನು ಈ ಥರ ಅವ್ರು ಏನು ಅಳತೆ ಬ್ಲೌಸ್ ಇತ್ತು ಅದನ್ನು ತಗೊಂಡು ನಾನು ಸ್ಟಿಚ್ ಮಾಡಿದ್ದೀನಿ. ಇದು ಸೇಮ್, ಇವ್ರದ್ದು ಸೇಮ್ ಒಂದು 7-8 ಬ್ಲೌಸ್ ಇತ್ತು. ಆಲ್ರೆಡಿ ಒಂದು 3-4 ಕೊಟ್ಟಿದ್ದೀನಿ, ಇನ್ನೊಂದು 4 ಇದೆ, ಹೊಲಿಬೇಕು. ನೋಡಿ, ಇವತ್ತು ಸ್ಟಿಚ್ ಮಾಡಿದೆ. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡಿದೆ. ಇದಕ್ಕೆ ನಾನು ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ, ಫ್ರಂಟಲ್ಲಿ ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ. ಯಾಕಂದರೆ ಸ್ಟಿಫಾಗಿ ಬರಲಿ ಅನ್ನೋ ಕಾರಣಕ್ಕಷ್ಟೇನೆ. ಬ್ಯಾಕು ಮತ್ತು ಸೇಮ್ ಸ್ಟಿಚಿಂಗ್ ಮಾಡಿದ್ದೀನಿ, ಬ್ಯಾಕು ಮತ್ತು ಫ್ರಂಟು. ತೋಳು ಅಷ್ಟೇನೆ ಕ್ಲೀನಾಗಿ ಅದೆಷ್ಟಿದೆಯೋ ಅಷ್ಟನ್ನೇ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಪ್ಸಾಗಿರ್ಬೋದು, ಯಾವುದೇ ಚೇಂಜಸ್ ಮಾಡಿಲ್ಲ. ನೋಡಿ, ಬ್ಯಾಕಲ್ಲೂ ಕೂಡ. ಮತ್ತು ಇವ್ರಿಗೆ ಯಥಾ ಪ್ರಕಾರ ಡೋರಿ ಕೇಳ್ತಾರೆ ಅಂದ್ಬಿಟ್ಟು ಮೊದಲೇ ಇಟ್ಬಿಟ್ಟಿದ್ದೀನಿ. ಮತ್ತು ಶೋಲ್ಡರನ್ನು ತುಂಬ ಚಿಕ್ಕದಾಗಿ ಇಡಬೇಕು ಅನ್ನೋದು ನನ್ನ ಮೈಂಡಲ್ಲಿತ್ತು. ಹಂಗಾಗಿ ಇದು ಬಂದು 48 ಎದೆ ಸುತ್ತಳತೆದು, 48 ಎದೆ ಸುತ್ತಳತೆಯ ಬ್ಲೌಸ್ ಇದು. ಯಾಕಂದರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ಇವರು ಡೋರಿ ಕೇಳ್ತಾರೆ ಯಾವಾಗಲೂ, ಡೋರಿ ಹಾಕಿದ್ದೀನಿ. ನೋಡಿ, ಬ್ಯಾಕಲ್ಲಿ ಈ ಥರ ಸ್ಟಿಚ್ ಮಾಡಿದ್ದೀನಿ. ಫ್ರಂಟಲ್ಲೂ ಕೂಡ ಸೇಮ್ ಬಂದಿದೆ, ಬ್ಯಾಕಲ್ಲೂ ಕೂಡ ಸೇಮ್ ಬಂದಿದೆ. ನೋಡಿ, ಈ ಥರ ರೌಂಡ್ ತೊಗೊಂಡ್ರು ನೀವು ಅಳತೆ ತೊಗೊಬೇಕಾದ್ರೆ ಅದಕ್ಕೆ ನಾನು ಟೈಮ್ ಪಾಸ್ ಆಗುತ್ತೆ. ಸುಮ್ಮನೆ ನಾವು ಹೇಳ್ಬೋದು ಹಿಂಗೆ ಅಳತೆ ಮಾಡ್ಕೊಂಬನ್ನಿ ಅಂತ.
ನನಗೆ ಅವಶ್ಯಕತೆ ಕಂಡಿಲ್ಲ, ಇಷ್ಟು ದಿನ ಆಗದೆ ಯಾವತ್ತೂ ಅವಶ್ಯಕತೆ ಕಂಡಿಲ್ಲ. ಇಲ್ಲಿಗಿಂದ ಇಲ್ಲಿಗೆ ಎಷ್ಟೈತೋ ಬ್ಯಾಕ್ ಪಾರ್ಟಲ್ಲೂ ನಾನು ಹೇಳೋದೇನಂದರೆ ಈ ಶೋಲ್ಡರ್ ಸ್ಟಿಚ್ ಏನಿರುತ್ತೆ ಇದನ್ನ ಕರೆಕ್ಟಾಗಿ ಬ್ಯಾಕು ಮತ್ತು ಫ್ರಂಟು ಸೇಮ್ ಇರೋ ಥರ ನೋಡ್ಕೊಳ್ಳಿ, ಅಷ್ಟೇ ನಾನು ಹೇಳೋದು. ಅವಾಗೇನಾಗುತ್ತೆ, ಇಲ್ಲಿಂದ ಎಷ್ಟಿದೆಯೋ ಅಷ್ಟೇ ರೌಂಡಿಂಗ್ ಇಲ್ಲೂ ಕೂಡ ಇರುತ್ತೆ. ನಾವು ಬ್ಲೌಸಿಗೆ ಸ್ಟಿಚ್ ಹಾಕ್ಬೇಕಾದ್ರೆ ನಾನು ನಿಮ್ಗೆ ಹೇಳ್ತೀನಿ, ಬ್ಲೌಸಿಗೆ ಸ್ಟಿಚ್ ಹಾಕ್ಬೇಕಾದ್ರೆ ಇದೇ ಆರ್ಮೋಲನ್ನು ಇಟ್ಕೊಂಡು ಅಳತೆ ಬ್ಲೌಸಲ್ಲಿ ಸ್ಟಿಚ್ ಹಾಕಿದ್ರೆ ಇದೇ ಬ್ಲೌಸ್ ಅಳತೆ ಬ್ಲೌಸ್ ನಾವು ಸ್ಟಿಚ್ ಮಾಡೋದ್ರಲ್ಲೂ ಬರುತ್ತೆ ತಾನೇ. ಅದೇ ಆರ್ಮೋಲನ್ನು ಕರೆಕ್ಟಾಗಿ ಸ್ಟಿಚ್ ಹಾಕ್ತು ಅಂದರೆ ಇಲ್ಲಿಂದ ಎಷ್ಟಿದೆ ಅದು ಕರೆಕ್ಟಾಗಿ ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಇದೆಷ್ಟು ಆರ್ಮೋಲ್ ಇದೆಯೋ ಅಷ್ಟೇ ಬರುತ್ತೆ, ಎಷ್ಟು ಚೆಸ್ಟ್ ಇದೆಯೋ ಅಷ್ಟೇ ಬರುತ್ತೆ. ಇಲ್ಲಿ ನಾನು ಇವ್ರಿಗೆ ಹೆವಿ ಕಪ್ಸ್ ಇರೋದ್ರಿಂದ 3.5ವರೆಗೂ ನಾನು ಈ ಡಾಟನ್ನು ಹಿಡಿತೀನಿ, 3.5ವರೆಗೂ ಡಾಟ್ ಹಿಡಿತೀನಿ ಅವ್ರಿಗೆ. ಹಂಗಾಗಿ ಇಲ್ಲಿ ಯಾವುದೇ ಟೈಟ್ ಅಂತ ಅನ್ಸೋದಾಗಿರ್ಬೋದು ಅನ್ಸಲ್ಲ. ಇಲ್ಲಿ ಕೂಡ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಇಲ್ಲಿ ಎಷ್ಟು ಲೂಸಿಂಗ್ ಸಿಗಬೇಕು ಅಷ್ಟು ಲೂಸಿಂಗ್ ಸಿಗುತ್ತೆ. ನಾನು ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ನಾನು ಹೇಳ್ತಾ ಇರ್ತೀನಿ, ಇಲ್ಲಿ ಕ್ರಾಸ್ ಆಗಿ ತಗೊಳ್ಳಿ ಅಂತ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಅಂತ ಹೇಳ್ತಿರ್ತೀನಿ. ಮತ್ತು ಇವ್ರಿಗೆ ಫ್ರಂಟಲ್ಲಿ ಕೂಡ ನಾನು ಈ ತುಂಬ ಬ್ರಾಡಾಗಿ ಕೊಟ್ಟಿದ್ದೀನಿ. ಇದ್ರೊಳಗೂ ಒಂದು ಸ್ವಲ್ಪ ನೀಟಾಗಿ ಹಂಗೆ ಐತೆ, ನೋಡ್ತಾ ಇರ್ಬೋದು. ಅಂದರೆ ಅವರು ಡೀಪ್ ಇಟ್ಕೊಳಲ್ಲ, ಬ್ರಾಡ್ ಇಟ್ಕೊತಾರೆ. ಹಂಗಾಗಿ ಇದಕ್ಕೆ ನಾರ್ಮಲ್ ಪೈಪಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನೀಗ ಏನು ಮಾಡಿದ್ದೀನಿ, ಅದಕ್ಕೆ ಕ್ಯಾನ್ವಾಸ್ ಕೊಟ್ಟಿದ್ದೀನಿ. ಒಂದಕ್ಕೆ ಕ್ಯಾನ್ವಾಸ್ ಕೊಟ್ಟು ಥ್ರೆಡ್ ಪೈಪಿಂಗ್ ಫ್ರಂಟ್ ಆಗಿರ್ಬೋದು ಬ್ಯಾಕ್ ಆಗಿರ್ಬೋದು ಥ್ರೆಡ್ ಪೈಪಿಂಗ್ ಕೊಟ್ಟು ಕ್ಯಾನ್ವಾಸ್ ಕೊಟ್ಟಿದ್ದೀನಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲೂ ಕೂಡ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟು ಕ್ಯಾನ್ವಾಸ್ಗೆ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಸ್ಟಿಫ್ ಆಗಿರುತ್ತೆ ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಹಂಗೆ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಫ್ರಂಟಲ್ಲಿ ತುಂಬಾ ಅಗಲ ಕೊಟ್ಟಿದ್ದೀನಿ. ನಾನಿಲ್ಲಿ ಫ್ರಂಟಲ್ಲಿ ತೆಗೆದುಕೊಂಡಿದ್ದು ನಿಮ್ಗೆ ಶಾಕ್ ಆಗ್ಬೋದೇನೋ, ನಾನು ತೆಗೆದುಕೊಂಡಿರೋದು 3.5, ನೆಕ್ಕಿನ ಅಗಲ ಬಂದು 3.5 ಕಟ್ ಮಾಡ್ಕೊಂಡಿದ್ದೀನಿ. ಈಗೇನು ಕಟ್ ಮಾಡ್ತೀನಿ ಅದನ್ನು ಕೂಡ ಫ್ರಂಟಿನ ನೆಕ್ಕಿನ ಅಗಲ ಬಂದು 3.5ನೇ ಕಟ್ ಮಾಡ್ತೀನಿ. ತೋರಿಸ್ತೀನಿ ನೋಡಿ. ಇದು ಅಗಲ ಬಂದು ಫ್ರಂಟ್ ಪಾರ್ಟಲ್ಲಿ 3.5, ಅದೇ ಬ್ಯಾಕಲ್ಲಿ ನಾನು 2.5 ತೆಗೆದುಕೊಂಡಿದ್ದೀನಿ. ಇದು ಯಾವ ರೀತಿ ಕಟ್ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಈ ಬ್ಲೌಸನ್ನು ನೀಟಾಗಿ, ಅಂದರೆ ನಾವು ಕೊಟ್ಟಿರೋ ಅಳತೆ ಬ್ಲೌಸಲ್ಲಿ ಏನೇನು ತೊಗೊಬೇಕು ಅಂದರೆ ಮೊದಲು ನೀವು ತೊಗೊಬೇಕಾಗಿರೋದು ಚೆಸ್ಟ್ ಎಷ್ಟದೆ ಅಂತ ತೆಗೆದುಕೊಳ್ಳಿ. ಚೆಸ್ಟ್ ಸೊಂಟ ನನಗೆ ಅವಶ್ಯಕತೆ ಕಂಡಿಲ್ಲ, ಇಷ್ಟು ದಿನ ಸೊಂಟ ಇಟ್ಕೊಬೇಕು ಇಟ್ಕೊಬೇಕು ಅಂತ. ಯಾಕಂದರೆ ನಾನು ಅಳತೆ ಬ್ಲೌಸನ್ನು ನಾನು ಸೇಮ್ ತೊಗೊಂಡಿರ್ತೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಕೂಡ ತೊಗೊಂಡಿರ್ತೀನಿ. ಈ ಪಾರ್ಟಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ. ಯಾಕಂದರೆ ಇಲ್ಲಿ ನಾವು ಡಾಟ್ ಹಿಡಿಯೋದ್ರಿಂದ ನಮ್ಗೆ ಈ ಪಾರ್ಟಲ್ಲಿ ನಮಗೆ ಬೇಕು, ಇಲ್ಲಿ ನಮಗೆ ಏನು ಚೆಸ್ಟ್ ಅಂತ ಬರುತ್ತೆ ಹಂಗಾಗಿ ಬೇಕು. ಇಲ್ಲಿ ನಮಗೆ ಎಷ್ಟಿರುತ್ತೋ ಅಷ್ಟೇ ಬೇಕು. ಇಲ್ಲಿ ಲೂಸ್ ನಾವು ಮಾಡೋಕ್ಕಾಗಲ್ಲ.
ಇದು ಅಪ್ಪರ್ ಚೆಸ್ಟಲ್ಲಿ ಮಿಡಲ್ ಚೆಸ್ಟ್ ಏನು ನಮ್ಮದು ಅಪೆಕ್ಸ್ ಪಾಯಿಂಟ್ ಅಂತ ಬರುತ್ತೆ, ಅಲ್ಲಿ ನಾವೇನು ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ಅಂತ ತೊಗೊಬೇಕಾಗತ್ತೆ. ಕಪ್ಸ್ಗೋಸ್ಕರ ನಾನು 3 ಇಂಚು 3.5 ಇಂಚ್ವರೆಗೂ ನಾನು ತೊಗೊತೀನಿ. ಮತ್ತು ಇಲ್ಲೂ ಕೂಡ ನಾನು ಈ ಇವರ ಬ್ಲೌಸ್ಗೆ ಅಂದರೆ 45 ಮೇಲೆ ಯಾರನ್ನ ಬರಲಿ, ನಾನು ಇಲ್ಲೂ ಕೂಡ ನಾನು ಎಕ್ಸ್ಟ್ರಾ ನನಗೆ ತೆಗೆದುಕೊತೀನಿ, ಇಲ್ಲೂ ಕೂಡ ಎಕ್ಸ್ಟ್ರಾ ನಂಗೆ ತೊಗೊತೀನಿ. ಅವಾಗೇನಾಗುತ್ತೆ ನಿಮಗೆ, ಇಲ್ಲಿ ಬಂದು ಫ್ರಂಟ್ ಬ್ಯಾಕಲ್ಲಿ 2.5 ತೆಗೆದುಕೊತೀನಿ, ಫ್ರಂಟಲ್ಲಿ ಬಂದು 3.5 ತಗೊತೀನಿ. ಯಾವ ರೀತಿ ಮ್ಯಾಚ್ ಆಗುತ್ತೆ ಅಂತಂದರೆ ಖಂಡಿತ ಮ್ಯಾಚ್ ಆಗುತ್ತೆ. ನಮಗೆ ಶೋಲ್ಡರನ್ನು ಮ್ಯಾಚ್ ಮಾಡಬೇಕಷ್ಟೇ ಹೊರತು ಫ್ರಂಟ್ ನೆಕ್ಕು ಮತ್ತು ಬ್ಯಾಕ್ ನೆಕ್ಕು ಮ್ಯಾಚ್ ಏನು ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಆಟೋಮೆಟಿಕಲಿ ಅಗಲ ಆಗುತ್ತೆ ಫ್ರೆಂಡ್ಸ್. ನೀವು ವೇರ್ ಮಾಡಿದಾಗ ಅಗಲ ಆಗುತ್ತೆ, ನೀವೇನು ವರಿ ಮಾಡ್ಕೊಳೋ ಅಷ್ಟಿಲ್ಲ. ಫ್ರಂಟಲ್ಲಿ ಏನು ಮಾಡಿ, ನಾನು ಮುಂಚೆ ಎಲ್ಲ ಸೇಮ್ ಕಟಿಂಗ್ ಮಾಡ್ತಾಯಿದ್ದೆ ಫ್ರಂಟು ಮತ್ತು ಬ್ಯಾಕು. ಹಂಗಾಗಿ ಶೋಲ್ಡರ್ ಡ್ರಾಪ್ ನಾನು ಯಾವತ್ತೂ ಆಗಿಲ್ಲ, ಆಗುತ್ತೆ ಅಂತಲ್ಲ. ಈಗ ತುಂಬ ಕಡಿಮೆ ತಗೊಂಡ್ರೆ ಆಗಲ್ವೇನೋ ಅನ್ನೋ ಒಂದು ಐಡಿಯಾದಲ್ಲಿ ನಾನು ಯಾವುದೋ ಒಂದು ಹಿಂದಿ ಚಾನಲ್ನಲ್ಲಿ ನೋಡಿಬಿಟ್ಟು ನಾನು ಅದನ್ನು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು ಫ್ರೆಂಡ್ಸ್. ಹಂಗಾಗಿ ನಾನು ನಿಮಗೂ ಕೂಡ ತೋರಿಸ್ಕೊಟ್ಟೆ ಅಷ್ಟೇನೆ, ಇನ್ನೇನು ಇಲ್ಲ. ಅದು ವರ್ಕ್ ಆಯಿತು, ನನಗೆ ವರ್ಕ್ ಆಯಿತು. ಹಂಗಾಗಿ ಇದೇನು ಆರ್ಮೋಲ್ ರೌಂಡಿಂಗ್ ನಾನು ಚೆಕ್ ಮಾಡಿದೆ, ಓಕೆ ಚೆಕ್ ಮಾಡೋಣ, ಈ ಥರ ಆದರೆ ಇನ್ನೂ ಚೆನ್ನಾಗಿ ಬರುತ್ತೇನೋ ಅಂತ. ಅಲ್ಲ, ಅದು ಸೇಮೇ ಇರೋದ್ರಿಂದ ನಾನೇನು ಅದು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಹಂಗೆ ತೊಗೊಂಡ್ರು ಸೇಮ್ ಬರುತ್ತೆ, ಹಿಂಗೂ ಅದೇನೋ ಹೇಳ್ತಾರಲ್ವಾ, ಅಳಿಯಲ್ಲ ಮಗಳು ಗಂಡ ಅನ್ನಂಗೆ ಸೇಮೇ ಬರೋದ್ರಿಂದ ಏನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಇದನ್ನು ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ಏನು ನಾನು ಮೊದಲಿಂದ ತೋರಿಸ್ತಿದ್ದೆ ಅದು ಫ್ರಂಟಲ್ಲಿ ಜಾಸ್ತಿ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಳ್ಳಿ. ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ನಾನೊಂದು ಮೆಥಡ್ ತೋರಿಸಿದ್ದೆ ಯಾವ ರೀತಿ ಪೇಪರ್ ಕಟಿಂಗ್ ಮಾಡ್ಕೊಂಡು, ಅದನ್ನು ನೋಡಿಬಿಟ್ಟು ಕೆಲವರು ಹೇಳಿದರು ತುಂಬ ಹೆವಿ ವರ್ಕ್ ಮಾಡಬೇಕು ಅಂತ. ಬ್ಲೌಸ್ ಅಂದಾಗ ನಾವು ಕಲಿಯೋದು ತುಂಬ ಇರುತ್ತೆ. ನಾವು ಈಗ ನೀವೇ ನೋಡ್ಬೋದು ಬೇರೆ ಬೇರೆ ಡಿಸೈನ್. ನಾನು ಕೂಡ ಈಗ ಸವ್ಯಸಾಚಿ ಬ್ಲೌಸ್ ಸ್ಟಿಚಿಂಗ್ ಮಾಡೋಣ, ಕಟಿಂಗ್ ಮಾಡಿ ಅಂದ್ಕೊಂಡಿದ್ದೀನಿ. ಫಸ್ಟು ನನಗೆ ಟ್ರೈ ಮಾಡ್ತೀನಿ, ನನಗೆ ಚೆನ್ನಾಗಿ ಬಂತು ಅಂದರೆ ನಾನು ನಿಮಗೆ ತೋರಿಸ್ತೀನಿ, ಇಲ್ಲ ಅಂತಲ್ಲ. ಈಗ ತುಂಬ ಟ್ರೆಂಡಿಂಗ್ನಲ್ಲಿರೋಂತಹ ಬ್ಲೌಸ್ ಅದು, ಅದನ್ನು ಖಂಡಿತ ತೋರಿಸ್ತೀನಿ ನಾನು, ಇಲ್ಲ ಅಂತ ಇಲ್ಲ. ನಾನು ಫಸ್ಟು ನಾನು ಹೊಲ್ದು ನಾನು ಹಾಕ್ಕೊಂಡು ನೋಡಿಬಿಟ್ಟು ನಾನು ನಿಮ್ಗೆ ಆಮೇಲೆ ಹಾಕ್ತೀನಿ. ಮುಂಚೆನೇ ನಾನು ತಪ್ಪು ತಪ್ಪು ಹೇಳಕ್ಕೆ ಕೊಡೋಕೆ ನಾನು ಇಷ್ಟು ದಿನ ಆಗೋದು ಯಾವುದನ್ನು ಕೂಡ ಫಸ್ಟು ಟ್ರಯಲ್ ನೋಡಿಬಿಟ್ಟು ಆಮೇಲೆ ನಾನು ನಿಮಗೆ ಮಾಡ್ತೀನಿ ಹೊರತು ತಪ್ಪಾಗಿದ್ರೆ ಅದು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರವ್ರ ಮೆಥಡ್ ಅವ್ರವ್ರಿಗೆ ಅದೇನೋ ಅದು ಕಂಫರ್ಟಬಲ್ ಇರುತ್ತೆ, ಹಂಗೆ ಮಾಡ್ತಾರೆ. ಹಂಗಾಗಿ ಇದೇನು ಎಕ್ಸ್ಟ್ರಾ ನಾನು ಎಲ್ಲ ಬೇರೆ ಬೇರೆ ಥರ ಹೇಳಿದೆ, ಅದು ಯಾವ ಥರ ಕಟಿಂಗ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮುಂಚೆ ಈಗ ಇನ್ನೂ ಒಂದು ಸ್ವಲ್ಪ ಏನಂದರೆ ನಾನು ಕೂಡ ಒಂದು ಸ್ವಲ್ಪ ಚೇಂಜಸ್ಸನ್ನು ಮಾಡ್ಕೊಬೇಕು ಅಂತ ಇದ್ದೀನಿ. ನನ್ನ ಕಟಿಂಗ್ನ ನಾವೆಲ್ಲ ಓಲ್ಡು ಹಳೇ ಥರ ತೋರಿಸ್ತಾ ಇದ್ದೆ. ಯಾಕಂದರೆ ಸುಲಭನಾಗಿ ಅರ್ಥ ಆಗಬೇಕು ಅನ್ನೋದೊಂದು ನನ್ನ ಮೈಂಡಲ್ಲಿತ್ತು. ಹಂಗಾಗಿ ಆ ಥರನೇ ಹೇಳ್ಕೊಡ್ತಿದ್ದೆ. ಇನ್ನಿಲ್ಲ, ಎಲ್ಲನೂ ಕೂಡ ಹೊಸ ಥರನೇ ಹೇಳ್ಕೊಡೋಕೆ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. Thank you friends.